ಎಲ್ಲ ನಾವು ಕೇಳಿದ ಪಾರ್ಟಿ ಏನೋ, ನೀವು ಕೊಟ್ಟಿದ್ದ ಪಾರ್ಟಿ ಏನು ಅಂತ. ಬಟ್ ಖುಷಿ ಇದೆ ನಮ್ಗೆ ಈ ಪಾರ್ಟಿ.
ನಾನು ಕಂಪನ್ಸೇಟ್ ಮಾಡಿದೆ, ಇದನ್ನು ಕೊಟ್ಟು ಕಂಪನ್ಸೇಟ್ ಮಾಡ್ತಾ ಇದ್ದೀನಿ ನಾನು.
ಇದನ್ ಕೊಟ್ಟು ಹೌದಾ? ಓಕೆ, ಸೊ ಏನ್ ನಡೀತು ಈ ಪಾರ್ಟಿಯಲ್ಲಿ ಒಂಚೂರು ಹೇಳ್ತೀರಾ?
ಈ ಪಾರ್ಟಿಲಿ ಏನ್ ನಡೀತು ಅಂತಂದ್ರೆ, ಇವರು ಥೈಲ್ಯಾಂಡ್ ಹೋಗಿದ್ರು ಪೂರ್ತಿ ಟೀಮ್ ಶೂಟಿಂಗ್ ಮಾಡಕ್ಕೆ.
ಅಷ್ಟೇ.
ಹೋದವರು ಆಮೇಲೆ ಪತ್ತೆ ಇರ್ಲಿಲ್ಲ ನನಗೆ. ಅಂದ್ರೆ ಅಲ್ಲಿವರೆಗೂ ಕರೆಕ್ಟ್ ಟಚ್ ಅಲ್ಲಿದ್ದ.
ನೆಟ್ವರ್ಕ್ ಇಲ್ಲ ಏನೇನೋ ಹೇಳಿದ್ರ ನಿಮ್ಗೆ?
ಅಲ್ಲ, ಅವತ್ತು ಬಂದ್ಮೇಲೆ ಗೊತ್ತಾಗಿದೆ ಎಲ್ಲ ನೆಟ್ವರ್ಕ್ ಇರ್ಲಿಲ್ಲ ಅಂತ.
ಹೌದಾ? ಹಾ, ಓ ಓಕೆ, ನೀವು ನಂಬದ್ರಾ?
ಏನ್ ಮಾಡೋದು, ಬೇರೆ ವಿಧಿ ಇಲ್ವಲ್ಲ.
ಯಾರು ಇವರಲ್ಲಿ ಇನ್ಕಾಗ್ನಿಟೋ ಹೋಗಿದ್ ಯಾರು?
ಅಭಿಜಿತ್ ಮಹೇಶ್ ಡೈರೆಕ್ಟರ್ ಇದಾರಲ್ಲ.
ಅಯ್ಯೋಯ್ಯೋ, What is this? ಯಾರು ಪಾಪ ಯೋಗಿ ಹೆಸರು ದಿಗಂತ್ ಹೆಸರು ಹೇಳ್ತಾರಂದ್ರೆ
ಅಭಿಜಿತ್ ಮಹೇಶ್ಗೆ ಇವರಿಬ್ರು ಟಚ್ ಅಲ್ಲಿ ಇರ್ಲಿಲ್ಲ ಅಲ್ವೊಂದು.
ಅವ್ರು ಇವ್ರು ಹುಡುಕ್ತಿದ್ರು, ಇವ್ರು ಅವ್ರು ಹುಡುಕ್ತಿದ್ರು, ನೀವೆಲ್ಲರೂ ಹುಡುಕ್ತಿದ್ರಿ.
ಹೌದು.
ಅಂತೂ ಈ ಸಿನಿಮಾ ಇವಾಗ ಜನ ಹುಡ್ಕೊಂಡು ಹುಡ್ಕೊಂಡು ಥಿಯೇಟರ್ ಬರ್ತಾರೆ ವೆರಿ ಸೂನ್. ಸೊ ಹೇಳಿ, its conception and about it.
ಎಲ್ರಿಗೂ ನಮಸ್ಕಾರ. ಅಭಿಜಿತ್ ಮಹೇಶ್, ನಾನು ಶಾರ್ಟ್ ಫಿಲ್ಮ್ಸ್ ಮಾಡಬೇಕಾದ್ರೆ, ನಾನು let's kill Gandhi ಅಂತ ಒಂದು ಶಾರ್ಟ್ ಫಿಲ್ಮ್ ಮಾಡ್ತಾ ಇದ್ದೆ. ಆವಾಗ ಥ್ರೂ ಅನಿರುದ್ಧ್ ಕುಲಕರ್ಣಿ ಆ್ಯಂಡ್ ಸುಜಯ್ ರಾಮಯ್ಯ ಅವ್ರ ಥ್ರೂ ನನಗೆ ಆ್ಯಕ್ಚುಲಿ ಪರಿಚಯ ಆಗಿದ್ದು ಆ ಟೈಮಲ್ಲಿ. ಆ್ಯಂಡ್ ಆವಾಗ ನಾವು ಸುಮಾರು ಸ್ಕ್ರಿಪ್ಟ್ಸ್ ಮೇಲೆ ಎಲ್ಲ ವರ್ಕ್ ಮಾಡಿದ್ವಿ ಜೊತೆಗೆ. ಆ್ಯಂಡ್ ಆ್ಯಸ್ ಅ ರೈಟರ್ ಅದ್ಭುತವಾಗಿರುವಂಥ ಒಬ್ಬ ಟ್ಯಾಲೆಂಟೆಡ್ ರೈಟರ್ ಅಂತ ನಮಗೆ ಪೂರ್ತಿ ತಂಡಕ್ಕೆ ಯಾವಾಗಲೇ ಗೊತ್ತಿತ್ತು. ಆ್ಯಂಡ್ ಕಿರಿಕ್ ಪಾರ್ಟಿಯಲ್ಲಿ ನೀವು ನಗುವಂಥ ಏನೇ ಸಂದರ್ಭ ಬಂದ್ರೂ ಕಿರಿಕ್ ಪಾರ್ಟಿಯಲ್ಲಿ ಎಲ್ಲ ಅಭಿಜಿತ್ ಮಹೇಶ್ ಅವರ ಕೊಡುಗೆ. ಅದ್ರಲ್ಲಿ ಮಾತ್ರ ಅಲ್ಲ, ಇವನ್ ಅವನೇ ಶ್ರೀಮನ್ನಾರಾಯಣದಲ್ಲೂ ಅಷ್ಟೇ, ಈ ಒನ್ ಲೈನರ್ಸ್ ಪಂಚ್ ಡೈಲಾಗ್ಸ್ ಎಲ್ಲ ಬರುತ್ತಲ್ಲ, ಎಲ್ಲ ಅವ್ರದ್ದೇ. ಸೊ ಆ್ಯಂಡ್ ನಾನು ಆ್ಯಕ್ಚುಲಿ ಅವನನ್ನ ಬಹಳ ಟೈಮಿಂದ ಫೋರ್ಸ್ ಮಾಡ್ತಾ ಇದ್ದೀನಿ, ಅಂದರೆ ಓಕೆ ಡೈರೆಕ್ಷನ್ ಮಾಡು, ಡೈರೆಕ್ಷನ್ ಮಾಡು, ಡೈರೆಕ್ಷನ್ ಮಾಡು ಅಂತ. ಕೊನೆಗೂ ಎಷ್ಟು ಅವನೇ ಶ್ರೀಮನ್ನಾರಾಯಣ ಆಗಿ ಇವಾಗ ಎಷ್ಟು 4 ವರ್ಷ ಆಯ್ತಾ, 2024, 5 ವರ್ಷ ಆಗ್ತಾ ಬಂತು, ನಾಲ್ಕೂವರೆ ವರ್ಷ ಆಗ್ತಾ ಬಂತು. And finally he has directed a film. And ನಂಗೆ ಇನ್ನೂ ಸಿನಿಮಾ ತೋರಿಸಿಲ್ಲ. ಮೊನ್ನೆ ಏನೋ ಶೋ ಆಗ್ತೀನಿ ಅಂತ ಹೇಳಿ ತಿರ್ಗಾ ಅರೇಂಜ್ ಆಗಿಲ್ಲ ಫೈನಲಿ. <laughs> ಸೊ ಇವಾಗ I think this Saturday I'll be watching the film. And ನೋಡಿದವರೆಲ್ಲ ಅದ್ಭುತವಾಗಿರುವಂತಹ ಕಮೆಂಟ್ಸ್ ಕೊಡ್ತಾ ಇದ್ದಾರೆ. ಬಟ್ ಇವರೆಲ್ಲ ಯಾರು ನೋಡಿದವರು ಇನ್ನೂ ಮ್ಯೂಸಿಕ್ ಜೊತೆ ನೋಡಿಲ್ಲ, ಹಾಗೆ ನೋಡಿದ್ದಾರೆ. ಆದರೂ ಅದ್ಭುತವಾಗಿರುವಂಥ ಕಮೆಂಟ್ಸ್ ಬರ್ತಾ ಇದೆ. ಸೊ ನಾನು ಅವನಿಗೆ ಇಲ್ಲ, ನನಗೆ ಎಲ್ಲ ಮ್ಯೂಸಿಕ್ ಎಲ್ಲ ಆದ್ಮೇಲೆ ತೋರಿಸು, ನನಗೆ ನನ್ನ ಫೈನಲ್ ಪ್ರಾಡಕ್ಟ್ ನೋಡಬೇಕು ಅಂತ ನಾನು ಸಹ ಅವನಿಗೆ ಹೇಳ್ತಾ ಇದ್ದೀನಿ. So I am eagerly waiting to watch the film. I am sure it's going to be laugh riot, because ಅವನ ಹತ್ರ ನೀವು ಅರ್ಧ ಗಂಟೆ ಮಾತಾಡಿದ್ರೆ ಒಂದು 10 ಪಂಚ್ ಡೈಲಾಗ್ ಕೊಟ್ಟಿರ್ತಾನೆ ಅಷ್ಟೊತ್ತಿಗೆ. ಸಿನಿಮಾದಲ್ಲಿ ನಿಮ್ಗೆ ಎಷ್ಟು ಪಂಚ್ ಡೈಲಾಗ್ ಬರುತ್ತೆ ಅಂತ ನೋಡ್ಬೇಕಷ್ಟೇ. I am sure Diganth and Mada ಇಬ್ರು Diganth ನಾನು I think what ನಮ್ಮೆಲ್ಲೊಂದಿನದಲ್ಲಿ ಸೆಕೆಂಡ್ ಲೀಡ್ ಆಗಿ ನಾನೊಂದು ಸಿನಿಮಾ ಮಾಡಿದ್ದೆ. ಅವಾಗ ಅದರದ್ದು ಪ್ರೀಮಿಯರ್ ಶೋಗೆ ಬಂದಿದ್ದ. ಆ್ಯಂಡ್ ಶೋ ಮುಗಿಸ್ಕೊಂಡು ಹೊರಗಡೆ ನಿಂತಿದ್ದ. ನಾನು ಗೇಟ್ ಹತ್ರ ನಿಂತ್ಕೊಂಡು ದಿಗಂತ್ ಪಿಕ್ಚರ್ ನೋಡಿದ್ದಾನೆ, ಹೆಂಗನ್ಸ್ತು ಹೆಂಗನ್ಸ್ತು ಅಂತ. ನಂಗೆ ಮಾತಾಡೋಕ್ಕೂ ಹೋಗಿ ಅಷ್ಟೊತ್ತಿಗೆ ಇದಿರಲಿಲ್ಲ. But I like him as a person. And Mada, I think very recently ನನಗೆ, ಸಾರಿ ಯೋಗಿ, ನಾನು ಮಾತಾ, ಸಾರಿ, ಸೊ ಯೋಗಿ ವೆರಿ ರೀಸೆಂಟ್ಲಿ ಪರಿಚಯ ಆಗಿದ್ದು. ಆ್ಯಂಡ್ ಒಂದು ನಾಲ್ಕೈದು ಭೇಟಿಯಲ್ಲಿ ತುಂಬ ತುಂಬ ಕ್ಲೋಸ್ ಆಗ್ಬಿಟ್ರು because of the kind of person he is. And I am sure they you know ನನಗೆ Yogi is my favourite actually, to be frank. ನಾನು ಏನೋ ಅಭಿಜಿತ್ ಮಹೇಶ್ಗೆ ಇಲ್ಲ ಯೋಗಿ ಬೇಕು, ಯೋಗಿ ಬೇಕು, ಯೋಗಿ ಬೇಕು ಈ ರೋಲ್ಗೆ ಅಂತ ಹೇಳಿ ನಾನು ರೆಕಮೆಂಡ್ ಮಾಡಿರುವಂತಹ ಆ್ಯಕ್ಟರ್. Because ನನಗೆ ಅವರು ಹುಡುಗರಲ್ಲಿ ಮಾಡಿರುವಂತಹ ಪರ್ಫಾರ್ಮೆನ್ಸ್ ನನಗೆ ಇನ್ನೂ ಕಣ್ಮುಂದೆ ಇದೆ. ಅದು ಅದ್ಭುತವಾಗಿರುವಂಥ ಆ್ಯಕ್ಟರ್ ಅನ್ನೋದು ನನಗೆ. ಸರಿ.